ಪಟ್ಟುಕೊಂಡಿರ್ತಾಳೆ, ಅಲ್ಲೇ ಆಶ್ರಮದಲ್ಲಿರುವಂತ ಅಗಸ್ತ್ಯರು ಹೇಳ್ತಾರೆ. ಆಯಿತು ಅಂತ ರಾಮಚಂದ್ರ ಒಪ್ಪಿ ತಾನು ಆ ಪಂಚವಟಿಯ ಕಡೆಗೆ ಹೊರಡ್ತಾನೆ. ಅಗಸ್ತ್ಯರ ಆಶ್ರಮದಿಂದ 2 ಯೋಜನ ದೂರ ಹೋಗಬೇಕಾದ್ರೆ ಮಧ್ಯದಲ್ಲಿ ಒಂದು ಪಕ್ಷಿ ಸಿಕ್ತು. ಅವನೇ ಜಟಾಯು. ಆ ಜಟಾಯು ರಾಮಚಂದ್ರನನ್ನ ಕಂಡು ಕೂಡಲೇ ಮಾತಾಡಿಸ್ತಾನೆ. ಉವಾಚ ವತ್ಸ ಮಾಂ ವಿದ್ಧಿ ವಯಸ್ಯಂ ಪಿತುರಾತ್ಮನಃ, ಮಗು ಅಂತ ಕರೀತಾನೆ. ಆ ಜಟಾಯು ಪಕ್ಷಿ, ಮಗು ನನ್ನನ್ನ ನಿನ್ನ ತಂದೆಗೆ ಸಮಾನನಾದವ ಅಂತ ತಿಳ್ಕೊ, ನಿನ್ನ ತಂದೆ ವಯಸ್ಸಿನವನು ಅಂತ ತಿಳ್ಕೊ, ಯಾಕಂದ್ರೆ ನಾನು ನಿನ್ನ ತಂದೆ ಇಬ್ರು ಕೂಡ ಗೆಳೆಯರು. ಸತಂ ಪಿತೃಸಖಂ ಮತ್ವ ಪೂಜೆಯ ಮಾಸ ರಾಘವ. ರಾಮಚಂದ್ರನಾದರೂ ಆ ಹಕ್ಕಿಯನ್ನು ಕೂಡ ನನ್ನ ತಂದೆಗೆ ಸಮಾನ ಅಂತ ಪೂಜಿಸಿದ್ದಂತೆ. ಸತಸ್ಯ ಕುಲಮವ್ಯಗ್ರಂ ಅಥ ಪಪ್ರಚ್ಛ ನಾಮಚ, ಯಾರ ಸ್ವಾಮಿ ನಿಮ್ಮ ಕುಲ ಏನು ಎಲ್ಲ ಕೇಳಿದ ರಾಮಚಂದ್ರ. ಅದಕ್ಕೆ ಆ ಜಟಾಯು ತನ್ನ ಎಲ್ಲ ವೃತ್ತಾಂತವನ್ನು ತಿಳಿಸ್ತಾನೆ. ನಾನು ಮತ್ತೆ ನನ್ನ ಅಣ್ಣ ಸಂಪಾತಿ ನಾವಿಬ್ರು ಕೂಡ ಈ ಸೂರ್ಯನ ಸಾರಥಿ ಏನಿದ್ದಾನೆ ಅರುಣ ಅವರ ಮಕ್ಕಳು. ಈ ರೀತಿ ತನ್ನ ಕಥೆಯಲ್ಲಿ ಹೇಳಿ ನಾನು ಇಲ್ಲಿ ವಾಸ ಮಾಡ್ತಾ ಇದ್ದೇನೆ. ನನಗೆ 60,000 ವರ್ಷ ಆಯ್ತು, ದಶರಥನಷ್ಟೇ ವಯಸ್ಸು ನೋಡಿ ಅವನಿಗೆ ಪಾಪ ಜಟಾಯುವಿಗೆ. ನೀನೇನು ಹೆದರಬೇಡ ರಾಮಚಂದ್ರ, ಇಲ್ಲೇ ಇರು, ಇಲ್ಲೇ ಹತ್ತಿರದಲ್ಲಿ ಪಂಚವಟಿಯಲ್ಲಿ ವಾಸ ಮಾಡು. ಸೀತಾಂಚ ತಾತ ರಕ್ಷಿಷ್ಯೇ ತ್ವಯಿ ಯಾತಿ ಸಲಕ್ಷ್ಮಣೆ. ನೀನು ಮತ್ತೆ ಲಕ್ಷ್ಮಣ ಆಹಾರ ತರಲಿಕ್ಕೆ ಮನೆಯಿಂದ ಹೊರಗೆ ಹೊರಟ್ರೆ, ಆಶ್ರಮದಿಂದ ಹೊರಗೆ ಹೊರಟ್ರೆ ಸೀತೆಯನ್ನು ನಾನು ನೋಡ್ಕೊಂಡಿರ್ತೇನೆ. ಯಾಕಂದ್ರೆ ನನಗೆ ವಯಸ್ಸಾಗಿದೆ, ಸೀತೆ ನನ್ನ ಮಗಳಿದ್ದಾಗ, ನನ್ನ ಸೊಸೆ ಇದ್ದಾಗ ಅವಳು, ಅದಕ್ಕೆ ನಾನು ಅವಳನ್ನು ನೋಡ್ಕೊಂಡಿರ್ತೇನೆ, ಅವಳ ಚಿಂತೆ ನಿನಗೆ ಬಿಡು ಅಂತ ಜಟಾಯು ತಾನೇ ಹೇಳಿದ. ಅಂದ್ರೆ ನೋಡಿ, ಸಜ್ಜನರಿಗೆ ಎಲ್ಲಿಗೆ ಹೋದ್ರೂ ಕೂಡ ಯಾರೋ ಒಬ್ರು ಸಹಾಯಕರು ಸಿಗ್ತಾರೆ. ಅದಕ್ಕೆ ಜಟಾಯುವೇ ಸಾಕ್ಷಿ ಸಿಕ್ಕಿದಾಗ ರಾಮಚಂದ್ರನಿಗೆ ಸಂತೋಷ ಆಯಿತು. ರಾಮಚಂದ್ರ ಅಲ್ಲಿಂದ ಮುಂದೆ ಹೋಗಿ ಪಂಚವಟಿಯಲ್ಲಿ ತಾನು ಒಳ್ಳೆ ಜಾಗವನ್ನು ನೋಡಿ ಗೋದಾವರಿ ನದಿ ತೀರದಲ್ಲಿ ಆಶ್ರಮವನ್ನು ಕಟ್ಟಿ, ಅಂದರೆ ಪರ್ಣಶಾಲೆ, ಪರ್ಣಕುಟೀರ ಅದನ್ನು ಕಟ್ಟಿ ಲಕ್ಷ್ಮಣ ಕಡ್ದ. ನೋಡಿ, ಎಲ್ಲ ಇಂಥ ಕೆಲಸಗಳನ್ನು ಮಾಡುವುದೆಲ್ಲ ಲಕ್ಷ್ಮಣ, ಏನು ಬೇಕೋ ಎಲ್ಲ ಸೇವೆಗೆ ತಯಾರಿ ತಾನು. ಪರ್ಣಕುಟೀರವನ್ನು ಕಟ್ಟಿ ಅದಕ್ಕೆ ಕ್ರಮ ಪ್ರಕಾರ ವಾಸ್ತು ಪೂಜೆ, ಬಲಿ ಮುಂತಾದವುಗಳನ್ನೆಲ್ಲ ಮಾಡಿ ಒಳ್ಳೆ ಮುಹೂರ್ತದಲ್ಲಿ ರಾಮಚಂದ್ರ ಪ್ರವೇಶ ಮಾಡಿದ. ಅಂದ್ರೆ ನೋಡಿ, ಧರ್ಮ ಪಾಲನೆ.